ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಯುಗಾದಿ ಅಂದರೆ ನಮಗೆ ಬೇವು ಬೆಲ್ಲ ಮತ್ತು ಹೋಳಿಗೆಗಳದ್ದು ಎಲ್ಲ ಒಂಥರ ಎಲ್ಲ ಥರದ್ದು ಹೋಳಿಗೆಗಳನ್ನು ಮಾಡ್ತೀವಿ. ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ, ಕೊಬ್ಬರಿ ಹೋಳಿಗೆ, ಕ್ಯಾರೆಟ್ ಹೋಳಿಗೆ, ಎಷ್ಟೊಂದು ಥರ ಹೋಳಿಗೆಗಳನ್ನ ಮಾಡ್ತೀವಿ. ಇವತ್ತು ನಾನು ಕೊಬ್ಬರಿ ಹೋಳಿಗೆನ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಪ್ಪ ಮುರಿದಿರೋದನ್ನ ತೋರಿಸ್ತಾ ಇದ್ದಾರೆ ಅನ್ಕೊಂಡ್ರಾ? ಗಣಪತಿಗೆ ಹಿಂಗೆ ಫಸ್ಟ್ನೇ ಪೂಜೆನೋ ಹಂಗೆ ಮನೇಲಿ ನಮ್ಮನೇಲಿ ಮಾಡಿದ ತಕ್ಷಣ ಚಿಕ್ಕ ಮಗ ಟೇಸ್ಟ್ ನೋಡ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೋದ. ಅದನ್ನು ನಾನು ಮುರಿದ್ಬಿಟ್ಟು ನಾನೊಂದು ಸ್ವಲ್ಪ ತಿಂದು ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ತೆಳುವಾಗಿ ಮಾಡ್ಕೊಂಡಿದ್ದೀನಿ, ತುಂಬ ಈಸಿ. ಸ್ವಲ್ಪ ಅಳತೆನ ನೋಡಿಕೊಂಡು ನಾವು ಮಾಡಿಕೊಂಡ್ರೆ ಈಸಿಯಾಗಿ ಮಾಡ್ಕೊಳ್ಬೋದು. ಇದಕ್ಕೆ ನಾನು ಏನೇನು ಬಳಸಿದ್ದೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ತುಂಬ ಈಸಿ, ತುಂಬ ಕಮ್ಮಿ ಸಮಯದಲ್ಲಿ ಮಾಡಿರ್ತಕ್ಕಂಥ ಹೋಳಿಗೆ ಅಂತ ಹೇಳ್ಬೋದು. 1 ಅವರಲ್ಲಿ ಹೋಳಿಗೆನೇ ರೆಡಿ ಆಗೋಯ್ತು. ಬನ್ನಿ ಇದನ್ನು ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ. ಕೊಬ್ಬರಿ ಇತ್ತು ಮನೆಯಲ್ಲಿ, 2 ಕೊಬ್ಬರಿಗಳನ್ನ ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ಕೊಬ್ಬರಿನ ಚಿಕ್ಕ ಚಿಕ್ಕ ಚೂರುಗಳಾಗಿ ಮಾಡಿ ನಾವು ನುಣ್ಣಗೆ ನಾವು ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂದರೆ ಈ ಒಂದು ಬೀಟ್ರೂಟು ಕ್ಯಾರೆಟ್ ಎಲ್ಲ ತುರಿತೀವಲ್ವ, ಆ ಥರ ತುರಿದು ಬೇಕಾದರೆ ನೀವು ಮಿಕ್ಸಿಗೆ ಹಾಕ್ಕೊಳ್ಬೋದು. ನೋಡಿ, ಈ ಥರ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟು ನುಣ್ಣಗೆ ಪೌಡ್ರ್ ಆಗಿದೆ ಅಲ್ವಾ? ಈ ಥರ ಆದರೆ ನಾವು ಎಷ್ಟು ತೆಳುವಾಗಿ ಬೇಕಾದರೂ ಎಳಿಬೋದಲ್ವಾ ಹೋಳಿಗೆನ. ಹಂಗಾಗಿ ಎಳಿಬೇಕಾದ್ರೆ ಏನಾಗುತ್ತೆ, ಚೂರು ಚೂರು ಥರ ಇದ್ದರೆ ಆ ಹೋಳಿಗೆ ಅರ್ಧೋಗ್ಬಿಡುತ್ತೆ. ಹಂಗಾಗಿ ನೋಡಿಕೊಂಡು ನೀವು ನುಣ್ಣಗೆ ನೀವು ಕೊಬ್ಬರಿನ ಈ ಥರ ತುರ್ಕೋಬೇಕಾಗುತ್ತೆ. ನೆಕ್ಸ್ಟು ಒಂದೆರಡು ಸ್ಪೂನಷ್ಟು ಕಡಲೆ ಬೀಜ, ಒಂದೆರಡು ಸ್ಪೂನಷ್ಟು ಗೋಡಂಬಿ, ಬಾದಾಮಿ ಮತ್ತು ಕಡಲೆ ಇಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಕು ಅಂದರೆ ನಿಮ್ಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಡ್ರೈ ಫ್ರೂಟ್ಸ್ನ ಬಳಸ್ತಾ ಇದ್ದೀನಿ. ಹೋಳಿಗೆ ಅಂದ ತಕ್ಷಣ ನಾವು ಮರೆಯೋಕ್ಕಾಗುತ್ತಾ? ಏಲಕ್ಕಿ ಕಾಯಿ ಬಳಸಲೇಬೇಕು. ಅದನ್ನು ಒಂದು 3ನ ಬಳಸಿದ್ದೀನಿ. ಇದನ್ನಿಷ್ಟನ್ನು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಏನು ನೀರು ಹಾಕ್ಬಾರ್ದು, ಈ ಥರ ಮಾಡ್ಕೊಂಡಿದ್ದೀನಿ. ಇನ್ನೊಂದನ್ನು ಮರ್ತ್ಬಿಟ್ಟೆ ನಾನು, ಗಸಗಸೆ ಮತ್ತು ಎಳ್ಳು. ಬೇಕು ಅಂದರೆ ನಾನು ಹೇಳಿದ್ನಲ್ವಾ, ಗಸಗಸೆ ಎಳ್ಳು ಇತ್ತು ಅಂತಂದರೆ ಅದನ್ನು ಮಾತ್ರ ಪೇಸ್ಟ್ ಮಾಡಿ ಹಾಕೊಳ್ಳಿ. ಯಾವುದಿದೆ ನಿಮ್ಮ ಮನೇಲಿ ಅದನ್ನು ಬಳಸ್ಕೋಬೋದು. ಅಥವಾ ಬಾದಾಮಿ ಗೋಡಂಬಿ ಇದೆ ಅಂದರೆ ಅದನ್ನು ಮಾತ್ರ ಬಳಸ್ಕೊಳ್ಳಿ. ಅವಿಲ್ಲ ಅಂತಂದರೆ ಎಳ್ಳು, ಇದು ಕಡಲೆ ಬೀಜ ಮತ್ತು ಇದನ್ನ ಕಡಲೆನ ನೀವು ಹಾಕಿ ಮಾಡ್ಕೊಳ್ಬೋದು. ಇವಾಗೆಲ್ಲ ರೆಡಿ ಆಯ್ತಲ್ವಾ? ಆ ಮಿಶ್ರಣ ಎಲ್ಲ ಸೈಡ್ಗೆ ಎತ್ತಿಟ್ಬಿಟ್ಟು ಅದರಲ್ಲೇ ಒಂದು ಬೌಲ್ಗೆ ನಾನು ಒಂದು ಕಾಲಷ್ಟು, ನಾನು 3 ಬೌಲಷ್ಟು ನನಗೆ ಕೊಬ್ಬರಿ ತುರಿ ಸಿಕ್ಕಿದೆ. ಅದಕ್ಕೆ ನಾನು ಒಂದು ಕಾಲಷ್ಟು, ಒಂದು ಕಾಲಿಂದ ಒಂದು ಬೌಲಷ್ಟು ನನಗೆ ಸಕ್ಕರೆ ಬೆಲ್ಲನ ತಗೊಂಡಿದ್ದೀನಿ. ಯಾವ ಬೆಲ್ಲ ತಗೊಂಡಿದ್ದೀನಿ ಅಂದರೆ ಕಪ್ಪು ಬೆಲ್ಲ ಬರುತ್ತಲ್ವಾ. ಇನ್ನೊಂದು ಹೇಳ್ಬೇಕು ನಿಮಗೆ, ಕಪ್ಪು ಬೆಲ್ಲ ಬಳಸೋಕೆ ಮುಂಚೆ ನೀವು ನೋಡಿಕೊಂಡು ಬಳಸಬೇಕಾಗುತ್ತೆ. ಯಾಕೆಂದರೆ ಒಂದೊಂದು ಕಂಟು ಸ್ಮೆಲ್ ಬರುತ್ತೆ, ಇನ್ನೊಂದು ಕಹಿ ಸ್ಮೆಲ್ ಬರುತ್ತೆ. ಅದನ್ನು ನೋಡಿಕೊಂಡು ನೀವು ಕಪ್ಪು ಬೆಲ್ಲನ ಬಳಸಬೇಕಾಗತ್ತೆ. ಒಂದ್ಸಲಿ ನಾನು ಹಿಂಗೆ ಮಾಡಿಬಿಟ್ಟಿದ್ದೆ, ಮಾಡಿ ನೋಡಿದ್ರೆ ಒಂಥರ ಕಂಟು ಕಂಟು ಕಹಿ ಕಹಿ ಥರ ಇತ್ತು. ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಒಂದು ಯಾವುದಾದ್ರೂ ಸ್ವೀಟ್ ಮಾಡಿದ ನಂತರ ನೀವು ಈ ಥರ ದೊಡ್ಡ ದೊಡ್ಡದು ಒಬ್ಬಟ್ಟಾಗಲಿ ಅಥವಾ ಪಾಯಸ ಆಗಲಿ ಮಾಡೋದಕ್ಕೆ ಬಳಸ್ಕೊಳ್ಳಿ, ಇಲ್ಲ ವೇಸ್ಟ್ ಆಗಿಬಿಡುತ್ತೆ ಎಲ್ಲ. ಇವಾಗ ನೋಡಿ, 3 ಬೌಲಷ್ಟು ನನಗೆ ಕೊಬ್ಬರಿ ತುರಿ ಇತ್ತಲ್ವಾ, ಒಂದು ಕಾಲು ಬೌಲಷ್ಟು ನಾನು ಬೆಲ್ಲನ ಹಾಕ್ಕೊಂಡು, ಅದು ಪಾಕ ಬರಬೇಕು ಅಂತ ಏನಿಲ್ಲ, ಪೂರ್ತಿಯಾಗಿ ನಿಮಗೆ ಬೆಲ್ಲ ಕರಗಬೇಕು. ಬೆಲ್ಲ ಕರಗಿದ ನಂತರ ಆ ಕೊಬ್ಬರಿ ತುರಿನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಇವಾಗ ನೋಡಿ, ಈ ಥರ ತಳ ಬಿಟ್ಟು ಬರ್ತಾ ಇದೆ ನೋಡಿ.
ನೋಡಿ, ಒಂದೇ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕೋದ್ರಿಂದ ಏನಿಲ್ಲ, ಆ ಹೂರ್ಣ ಪಳಪಳ ಅಂತ ಹೊಳೆಯುತ್ತೆ. ಹಂಗಾಗಿ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ ಒಂದೇ ಒಂದು ಸ್ಪೂನು. ನೀವು ಕೂಡ ಹಾಕೊಳ್ಳಿ. ನೋಡಿ, ತಳ ಬಿಟ್ಟು ಬರ್ತಾ ಇದೆ. ಇಷ್ಟಾದರೆ ಸಾಕು, ಸ್ಟವ್ನ ಇಮಿಡಿಯೇಟ್ ಆಫ್ ಮಾಡಬೇಕಾಗತ್ತೆ. ಏನಾದರೂ ನಿಮಗೆ ಬೆಲ್ಲ ಪಾಕ ಬಂದ್ಬಿಡ್ತು ಅಂತಂದರೆ ಆಮೇಲೆ ಗಟ್ಟಿ ಆಗ್ಬಿಡುತ್ತೆ.
ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೀನಿ.
ನೋಡಿ, ಎಲ್ಲೂ ಕೈಗಂಟಲ್ಲ. ಇಷ್ಟಿದ್ರೆ ಸೂಪರಾಗಿ ನೀವು ಹೋಳಿಗೆನ ಎಷ್ಟು ತೆಳುವಾಗಿ ಬೇಕಾದರೂ ಅಷ್ಟು ತೆಳುವಾಗಿ ನೀವು ಪೇಪರ್ ಥರ ಎಳಿಬೋದು. ಅದಕ್ಕೋಸ್ಕರ ನೋಡಿ, ಇವಾಗ ತಿಂದು ಟೇಸ್ಟ್ ನೋಡ್ಕೊಳ್ಳಿ ಹೆಂಗಿದೆ, ಎಷ್ಟು ಸಿಹಿ ಇದೆ ಅಂತ. ನಾವೇನು ಕಣ್ಕ ಬೇರೆ ಹಾಕ್ತೀವಲ್ವ ಮೇಲ್ಗಡೆ, ಅದಕ್ಕೆ ಇದಕ್ಕೆ ಒಂದು ಬ್ಯಾಲೆನ್ಸ್ ಆಗಬೇಕಲ್ವಾ.
ಸಖತ್ತಾಗಿದೆ.
ಹಂಗಾಗಿ ಇವಾಗ ನಾನು 2 ಬೌಲಷ್ಟು ನಾನು ಮೈದಾ ತಗೊಂಡಿದ್ದೀನಿ. ಅದಕ್ಕೆ 3ರಿಂದ 4 ಟೇಬಲ್ ಸ್ಪೂನ್ ನಾನು ಚಿರೋಟಿ ರವೆನ ತಗೊಳ್ತೀನಿ. ಚಿರೋಟಿ ರವೆ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಚಿಟಿಕೆ ಉಪ್ಪನ್ನು ಹಾಕೋದ್ರಿಂದ ಟೇಸ್ಟ್ ಬ್ಯಾಲೆನ್ಸ್ ಆಗುತ್ತೆ. ಇವಾಗ 2 ಸ್ಪೂನಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ನಾವು ಮಿಶ್ರಣ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೂ ಮುಂಚೆ ಚಿರೋಟಿ ರವೆನೂ ಹಾಕೊಂಬಿಡೋಣ. ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಯಾವ ಥರ ಕಲಿಸ್ಬೇಕಂತಂದರೆ ತುಂಬ ಒಂಥರ ಕೈಗೆಲ್ಲ ಅಂಟಬೇಕು, ಆ ಥರ ನಾವು ಹಿಟ್ಟನ್ನು ಕಲಿಸ್ಕೊಂಡ್ರೆ ಚಿರೋಟಿ ರವೆ ಹಾಕಿದೀವಲ್ವಾ, ಅದು ಸ್ವಲ್ಪ ಅರಳ್ಕೊಳ್ಳುತ್ತೆ. ಆವಾಗ ಅದು ತುಂಬ ಚೆನ್ನಾಗಿ ಕಣಕ ರೆಡಿ ಆಗುತ್ತೆ. ನೋಡಿ, ಇವಾಗ ನೀರು ಹಾಕ್ಕೊಂಡಿದ್ದೀನಿ. ಈ ಥರ ಕೈನಲ್ಲೇ ನಾವು ಕಲಿಸ್ಬೇಕು ಚೆನ್ನಾಗಿ. ನಾವು ಎಷ್ಟು ಚೆನ್ನಾಗಿ ಕಣಕನ ಕಲಿಸ್ಕೋತೀವಿ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ ಅಂತ ಹೇಳ್ಬೋದು. ನೋಡಿ, ನಿಮ್ಗೆ ಗೊತ್ತಾಗ್ತಾ ಇದೆಯಾ ಯಾವ ಥರ ಅಂಟ್ತಾ ಇದೆ ಕೈಗೆ ಅಂತ. ಇಷ್ಟ ಆದಮೇಲೆ ಒಂದು 2 ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಳ್ತೀನಿ. ನೋಡಿ, ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಮತ್ತೆ ನಾವು ನಾದ್ಕೊಳ್ಬೇಕು. ಚೆನ್ನಾಗಿ ನಾದಬೇಕು. ನಾದಿದ್ರೇ ಹೋಳಿಗೆದು ಕಣಕ ಚೆನ್ನಾಗಿ ಬರೋದು. ನೋಡಿ, ಯಾವ ಹೋಳಿಗೆನಾದರೂ ಮಾಡಿ ಕಣಕ ಒಂದು ಚೆನ್ನಾಗಾಯ್ತು ಅಂತಂದರೆ ನಿಮಗೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಕೈಗೆ ಅಂಟಿರೋದೆಲ್ಲ ಬಿಡ್ತಾ ಇದೆ. ನೋಡಿ, ಗೊತ್ತಾಗ್ತಾ ಇದೆ ನಿಮಗೆ. ಇವಾಗ ರೆಡಿ ಆಯ್ತಲ್ವಾ. ಇವಾಗ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕ್ಬಿಟ್ಟು ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಇದು ರೆಸ್ಟ್ ಮಾಡಲಿ. ಅಷ್ಟರಲ್ಲಿ ನಾವು ಉಂಡೆಗಳನ್ನ ಮಾಡ್ಕೊಳ್ಳೋಣ. ಆ ಒಂದು ಪಾಕ ಇದ್ರಲ್ಲಿ ಮಾಡಿದ್ವಲ್ವ ಕೊಬ್ಬರಿ ಅದೆಲ್ಲ ಮಿಶ್ರಣ, ಅದನ್ನು ನಾವು ಉಂಡೆಗಳನ್ನ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಕೂಲಾಗಿದೆ ಇವಾಗ, ಸ್ವಲ್ಪ ಬೆಚ್ಚಗಿದೆ ಅಷ್ಟೇನೆ. ಇವಾಗಲೇ ನಾನು ಉಂಡೆಗಳನ್ನ ಮಾಡಿ ಇಟ್ಬಿಡ್ತೀನಿ. ನೀವು ಯಾವ ಸೈಜಲ್ಲಿ ಮಾಡ್ತೀರಾ ನೋಡಿ, ಆ ಸೈಜಲ್ಲಿ ನೀವು ಕಣ್ಕನ ಅಂದರೆ ಒಬ್ಬಟ್ಟಿನ ಹೂರ್ಣನ ನೀವು ರೆಡಿ ಮಾಡ್ಕೊಳ್ಬೇಕು. ನೋಡಿ, ಈ ಥರ ತಗೊಂಡು ಈ ಥರ ರೆಡಿ ಮಾಡ್ಕೊಂಬಿಡಿ. ಎಲ್ಲ ಒಂದು ಹೂರ್ಣನೂ ಕೂಡ ಈ ಥರ ರೌಂಡ್ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇನೆ. ನೋಡಿ, ಎಷ್ಟು ಪಳಪಳ ಅಂತ ಇದೆ. ನಾನು ಮೊದಲೇ ಹೇಳಿದ್ನಲ್ವಾ, ತುಪ್ಪ ಹಾಕಿದ್ರೆ ಈ ಥರ ಶೈನಿಂಗ್ ಬರುತ್ತೆ ಅಂತ. ಎಲ್ಲ ಇವಾಗ ಹೆಂಗ್ ಕಾಣಿಸ್ತಾ ಇದೆ ನಿಮ್ಗೆ ಅಂದ್ರೆ ಮುದ್ದೆ ಥರ ಕಾಣಿಸ್ತಾ ಇದೆ. ಯಾಕೆಂದ್ರೆ ಕಪ್ಪು ಬೆಲ್ಲನ ಬಳಸಿದೀನಲ್ವಾ, ಹಂಗಾಗಿ ನೀವು ಅಂಗಡಿಲಿ ಸಿಗುತ್ತಲ್ವಾ ಒಂದ್ ಸ್ವಲ್ಪ ವೈಟ್ಗೆ ಆ ಥರದ ಬೆಲ್ಲ ಹಾಕಿದ್ರೆ ಹೂರ್ಣ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮುಂಚೆನೆ ಹೇಳ್ದಂಗೆ ನಾನು ಕಪ್ಪು ಬೆಲ್ಲನ ಬಳಸೋದಕ್ಕಿಂತ ಮುಂಚೆ ನೋಡ್ಕೊಂಡು ಬಳಸಿ ಸ್ನೇಹಿತರೆ. ಇವಾಗ ಒಂದು 3 ನಿಮಿಷದಿಂದ 4 ನಿಮಿಷ ನಾವು ಈ ತರ ನಾದ್ಕೊಳ್ಬೇಕಾಗತ್ತೆ, ಯಾಕೆಂದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಪರ್ಫೆಕ್ಟ್ ಆದ ಒಂದು ಕಣಕ ರೆಡಿ ಆಗಿದೆ.
ಈ ಥರ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದನ್ನ ಲಟ್ಸೋದಕ್ಕೆ ನಿಮಗೆ ಹೋಳಿಗೆ ಪೇಪರ್ ಇತ್ತು ಅಂತಂದರೆ ಬಳಸ್ಕೊಳ್ಳಿ, ಇಲ್ಲ ಅಂತಂದರೆ ಈ ಮಕ್ಕಳಿಗೆಲ್ಲ ಬೈಂಡಿಂಗ್ ಹಾಕೋಕ್ಕೆ ಬಳಸ್ತೀವಲ್ವಾ, ಆ ಥರ ಒಂದು ಶೀಟ್ನ ಬಳಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಅದರಲ್ಲೇ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಕಣಕ. ಈಗ ಬನ್ನಿ ಅದನ್ನು ಮಾಡಿ ತೋರಿಸೋಣ. ಇದನ್ನು ಕೂಡ ನಾನು ಎಲ್ಲ ಒಂದು ಉಂಡೆಗಳನ್ನ ಮಾಡ್ಕೊಂಡ್ಬಿಡ್ತೀನಿ ಸೈಜಲ್ಲಿ. ನೋಡಿ ಈ ಥರ ಮಾಡಿ ಎಲ್ಲ ಒಂದು ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದಾಯಿತು. ಇವಾಗ ಒನ್ ಬೈ ಒನ್ನು ಹೋಳಿಗೆನ ಲಟ್ಟಿಸ್ಕೊಳ್ಳೋದೆ. ತುಂಬ ಈಸಿ ಆಯ್ತಲ್ವಾ? ನಿಮಗೆ ಅರ್ಥ ಆಯ್ತಲ್ವಾ ನಾನು ಹೇಳಿದ್ದು? ಅದೇನಿಲ್ಲ, ಮೆಷರ್ಮೆಂಟ್ ಏನೂ ಇಲ್ಲ. 1.25 ಲೋಟದಷ್ಟು ನಾನು ಬೆಲ್ಲನ ಬಳಸಿದ್ದೀನಿ, 3 ಲೋಟದಷ್ಟು ನಾನು ಕೊಬ್ಬರಿ ತುರಿನ ಬಳಸಿದ್ದೀನಿ. ಅದಕ್ಕೆ ಬೇಕು ಅಂದರೆ ಏಲಕ್ಕಿ ಕಾಯಿನ ನೀವು ಕಂಪಲ್ಸರಿ ಬಳಸ್ಕೊಳ್ಳಿ. ಇನ್ನು ಮಿಕ್ಕಿದ್ದು ಏನು ಅಂದರೆ ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಇತ್ತು ಅಂತಂದರೆ ಬಳಸ್ಕೊಳ್ಳಿ. ಕಡಲೆ ಬೀಜ, ಕಡಲೆ ಇದನ್ನೆಲ್ಲ ನೋಡಿ ಈ ಥರ ಆರಾಮಾಗಿ ಈ ಥರ ಪ್ರೆಸ್ ಮಾಡ್ಕೊಂಡು ಬಂದರೆ ಎಕ್ಸ್ಟ್ರಾ ಇರೋದನ್ನು ತೆಗೆದುಬಿಡಿ. ನೋಡಿ ಈ ಥರ ಎಕ್ಸ್ಟ್ರಾ ಬರೋದನ್ನು ತೆಗೆದ್ಬಿಟ್ಟು ಅದನ್ನು ಸರಿ ಮಾಡಿಕೊಂಡು ಹೋಳಿಗೆನ ಲಟ್ಸ್ಕೊಳ್ಳೋದು ಅಷ್ಟೇ. ತುಂಬ ಸಿಂಪಲ್ ಸ್ನೇಹಿತರೆ, ಯಾವ ಹೋಳಿಗೆ ಬೇಕಾದರೂ ಈ ಥರ ಮಾಡ್ಕೊಳ್ಬೋದು, ಆರಾಮಾಗಿ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಬೈಂಡಿಂಗ್ ಶೀಟ್ ಇತ್ತಲ್ವಾ ಮಕ್ಕಳದು, ಅದ್ರಿಗೆ ನಾನು ತೋರಿಸ್ತಾ ಇದ್ದೀನಿ. ಫಸ್ಟ್ ಎಣ್ಣೆನ ಹಾಕೋಬೇಕಾಗತ್ತೆ. ಅದ್ರ ಮೇಲೆ ರೆಡಿ ಮಾಡಿಟ್ಟಿರ್ತಕ್ಕಂಥ ಈ ಒಂದು ಕಣಕ ಮತ್ತು ಹೋಳಿಗೆದು ಇದಿತ್ತಲ್ವಾ, ಅದನ್ನ ಹಾಕೊಂಡು ಈ ಥರ ಕೈನಲ್ಲೇ ಲಟ್ಸ್ಬೋದು, ಆರಾಮಾಗಿ ಕೈನಲ್ಲೇ ನೀವು ಬಳ್ದು ಬಿಡ್ಬೋದು. ಈ ಫಂಕ್ಷನ್ಗಳಲ್ಲೆಲ್ಲ ಮಾಡ್ತಾರೆ ನೋಡಿ, ಒಂದು ನಿಮಿಷನೂ ತಗೊಳಲ್ಲ ಅವರು, ಟಕ್ ಅಂತ ಎಳೆದು ಬಿಡ್ತಾರೆ ಹೋಳಿಗೆನ. ಆ ಥರ ಕೂಡ ಮಾಡ್ಕೊಳ್ಬೋದು. ನಿಮ್ಗೇನೋ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂದರೆ ಈ ಥರ ಸ್ವಲ್ಪ ಇದಕ್ಕೆ ಮಾಡಿಕೊಂಡು, ಅಂದರೆ ಚಪಾತಿ ಎಲ್ಲ ಲಟ್ಟಿಸ್ತೀವಲ್ವಾ, ಅದಕ್ಕೆ ಸ್ವಲ್ಪ ಎಣ್ಣೆ ಸೋರ್ಕೊಂಡು ಈ ಥರ ಮಾಡ್ಕೊಳ್ಳಿ, ಆರಾಮಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಎಣ್ಣೆ ತುಪ್ಪ ಏನು ಬೇಕಾದರೂ ಹಾಕಿ ನೀವು ಬೇಯಿಸ್ಕೊಳ್ಬೋದು. ಇದೇ ಥರನೇ ಎಲ್ಲ ಹೋಳಿಗೆಗಳ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಸುಲಭ, ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಯಿಂದ ಏನಾದರೂ ನಿಮಗೆ ಯೂಸ್ ಆಗಿತ್ತು ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ ಸ್ನೇಹಿತರೆ. ಇನ್ನೊಂದನ್ನು ನಿಮಗೆ ಲಟ್ಸಿ ತೋರಿಸ್ತಾ ಇದ್ದೀನಿ. ಕೈಯಲ್ಲೇ ಕೂಡ ಲಟ್ಸ್ಬಿಡ್ಬೋದು, ಯಾವುದೇ ರೀತಿ ಲಟ್ಟಣಿಗೆ ಸಹಾಯ ಏನು ಬೇಡ. ನೋಡಿ ಈ ಥರ ಎಷ್ಟು ತೆಳುಗ್ ಬೇಕು ನಿಮ್ಗೆ ಅಷ್ಟು ತೆಳುವಾಗಿ ಎಳ್ಕೊಳ್ಳಿ. ಇದ್ರ ಮೇಲೆ ಪೇಪರ್ ಹಾಕೊಂಡ್ರೆ ಈಸಿ ಎಳೆಯೋದಕ್ಕೆ. ನೋಡಿ ಕೈನಲ್ಲೇ ಆರಾಮಾಗಿ ಎಳೆದ್ಬಿಡ್ಬೋದು. ನನಗೆ ಆ ಲಟ್ಟಣಿಗೆ ಸಹಾಯದಿಂದ ಮಾಡೋದಕ್ಕಿಂತ ನಂಗೆ ಕೈನಲ್ಲೇ ಈ ಥರ ಎಳೆಯೋದು ತುಂಬ ಈಸಿ ಅನಿಸುತ್ತೆ. ಹಾಗಾಗಿ ಕೈಯಿನ ಸಹಾಯದಿಂದನೇ ಈ ಥರ ಎಳೆದ್ಬಿಡ್ತೀನಿ. ಎಷ್ಟು ತೆಳುವಾಗಿ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಈಗ ಆಯ್ತಲ್ವಾ, ತವಾ ಕೂಡ ಕಾದಿದೆ. ಅದ್ರ ಮೇಲೆ ನಾವು ಆರಾಮಾಗಿ ಪೇಪರಿಂದ ಏನು ಅಂಟಲ್ಲ ಸ್ನೇಹಿತರೆ, ಪೇಪರಿಂದ ಆರಾಮಾಗಿ ಬಿಡುತ್ತೆ. ಹಂಗಾಗಿ ಅದಕ್ಕೆ ತೆಗೆದುಕೊಂಡು ನಾವು ತವದ ಮೇಲೆ ಹಾಕ್ಬಿಟ್ಟು ಎರಡು ಕಡೆ ಚೆನ್ನಾಗಿ, ಅಂದರೆ ತುಂಬ ಬೇಯಿಸೋದಕ್ಕೆ ಹೋಗ್ಬಾರ್ದು, ಯಾಕೆಂದರೆ ಕಣಕ ಫುಲ್ಲು ತೆಳುವಾಗಿರುತ್ತಲ್ವಾ, ಒಳಗಡೆ ಹೂರ್ಣ ಆಲ್ರೆಡಿ ನಾವು ಬೇಯಿಸ್ಕೊಂಡಿರ್ತೀವಿ. ಹಂಗಾಗಿ ನೋಡಿ ಈ ಥರ ತೆಗೆದುಕೊಂಡು ಆರಾಮಾಗಿ ಕೈಗೆ ಬಂದ್ಬಿಡುತ್ತೆ. ಬೇಯಿಸ್ಕೊಂಡು ನಿಮಗೆ ಎಷ್ಟು ಇದು ಬೇಕೋ ಅಷ್ಟರಲ್ಲಿ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ, ನೋಡ್ತಾ ಇದ್ರೇ ತಿನ್ಬೇಕನ್ಸ್ತಾ ಇದೆಯಾ? ಖಂಡಿತವಾಗ್ಲೂ ಈ ಯುಗಾದಿಗೆ ಟ್ರೈ ಮಾಡಿ ನೋಡಿ, ಕೊಬ್ಬರಿಯಿಂದ ಮಾಡಿರೋದು. ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. Thank you for watching, thank you. ಇದು ನನ್ನ ಮಗ ತಿಂದು ಹೋಗಿರೋದು.
ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪನ ಸ್ವಲ್ಪ ಬಿಸಿ ಮಾಡಿ ಒಬ್ಬಟ್ಟು ಮೇಲೆ ಹಾಕೊಳ್ಳಿ. ನಾನು ಗಟ್ಟಿ ಇತ್ತಲ್ವ ತುಪ್ಪ, ಅದನ್ನೇ ಇಲ್ಲಿ ತೋರಿಸ್ತಾ ಇದ್ದೀನಿ. ತುಪ್ಪನ ಕರಗಿಸಿ ಒಬ್ಬಟ್ಟು ಮೇಲೆ ಹಾಕ್ಕೊಂಡು ಈ ಯುಗಾದಿಲಿ ಮಾಡಿ ಟ್ರೈ ಮಾಡಿ. Thank you for watching. Thank you.